Hi everyone, uh, uh, I'm Nisha. Uh, um, I'm a uh, dental educator, researcher, and even a life coach on the side. So, um, whether you are looking for uh, guidance or, on pursuing uh, higher education uh, in India or abroad in healthcare or any other. Specialties. You, are, if you're, or if you're interested in career trips uh, and personal development, uh, you have come to the right place. Um, I'm here to share my knowledge and experience to help you navigate uh, your um, academic or uh, professional or personal uh, journey of life. So, uh, if you like these videos, please uh, subscribe and uh, you know, give a, um, a like. A like, thank you uh, for being here. So. ಇವತ್ತು ಟು ಡೇ ವಿ ಆರ್ ಡಿಸ್ಕಸ್ಸಿಂಗ್ ಅಬೌಟ್ ಡಿಸಿಷನ್ ಮೇಕಿಂಗ್ ಸೊ ಇವತ್ತಿನ ಟಾಪಿಕ್ ಅಂದರೆ ನಾವು ಯಾವ ಥರ ನಿರ್ಧಾರ ತಗೊಳ್ತೀವಿ ಅಂತ ಸೊ Uh, it's very important it is very crucial uh, part of our uh, journey as independent uh, working uh, men or women right so uh, living in our terms requires confidence and uh, a critical piece of confidence uh, is uh, that our ability to make right decisions very very critical as an independent woman uh, navigating life's um, crossroads uh, requires a well owned decision uh, making toolbox so whether it's a career move a personal relationship or a financial investment trusting your judgment and making choices that aligns with your values is the key so ಇವತ್ತು ನಾವು ಯಾವ ಲೈಫ್ ಲೈಫಲ್ಲಿ ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ಮಾಡ್ಬೋದು ಅಂತ ಹೇಳೋ ಟಾಪಿಕ್ ಬಗ್ಗೆ ಸ್ವಲ್ಪ ಈ ಮಾತಾಡಕ್ ಇಷ್ಟಪಡ್ತೀನಿ ಸೊ ಇವತ್ತಿನ ಟಾಪಿಕ್ ಐ ಡಿವೈಡೆಡ್ ಇನ್ ಟು ತ್ರೀ ಕ್ಯಾಟಗರೀಸ್ ಸೊ ಇನಿಷಿಯಲಿ ವೈ ಈಸ್ ಎಫೆಕ್ಟಿವ್ ಡಿಸಿಷನ್ ಮೇಕಿಂಗ್ ಇಂಪಾರ್ಟೆಂಟ್ ಅಂತ ಮಾತಾಡೋಣ ಅದಾದಮೇಲೆ ದ ಫ್ರೇಮ್ ವರ್ಕ್ ಫಾರ್ ಎಫೆಕ್ಟಿವ್ ಡಿಸಿಷನ್ ಮೇಕಿಂಗ್ ಬಗ್ಗೆ ಸ್ವಲ್ಪ ಶೇರ್ ಮಾಡ್ತೀನಿ ಅಂಡ್ ಫೈನಲಿ Uh, uh i'll give some tips for strengthening your decision making skills so itara, more um... ಡಿವಿಷನ್ಸ್ ಆಗಿ ಇವತ್ತು ಡಿಸ್ಕಸ್ ಮಾಡೋಣ ಸೊ ಬೇಸಿಕಲಿ ವೈ ಇಫೆಕ್ಟಿವ್ ಡಿಸಿಷನ್ ಮೇಕಿಂಗ್ ಇಂಪಾರ್ಟೆಂಟ್ ಅಂತ ಸೊ ಐ ಎಂಪವರ್ಡ್ ಡಿಸಿಷನ್ ಮೇಕಿಂಗ್ ಪೇವ್ಸ್ ದ ವೇ ಫಾರ್ ಅ ಫುಲ್ಫಿಲ್ಲಿಂಗ್ ಲೈಫ್ ಆನ್ ಯೋರ್ ಟರ್ಮ್ಸ್ ಅಂದರೆ ನಾವು ಯೋಚನೆ ಮಾಡಿ ಕ ಕರೆಕ್ಟಾಗಿ ಆಗಿ ಎಂಪವರ್ ಆಗಿ ಡಿಸಿಷನ್ ತಗೊಂಡಾಗ ಅದು ಒಂಥರ ನಮ್ಮ ಲೈಫ್ನ ಫುಲ್ಫಿಲ್ ಮಾಡುತ್ತೆ ಯಾವ ಥರ ಅಂದರೆ ಅದು ನಮಗೆ ಕಾನ್ಫಿಡೆನ್ಸನ್ನ increase market it increases our confidence reduces stress uh, we will have a greater control or ownership on the choices that we make and it will help for a personal growth and it will also all together when we um, uh, make decision in in these um, uh, you know uh, based on these um, values we will be able to uh, achieve our goals uh, very uh, easily okay so ಇನ್ಕ್ರೀಸ್ ಕಾನ್ಫಿಡೆನ್ಸ್ ಅಂದರೆ ಸೊ ವೆನ್ ಯು ಮೇಕ್ ವೆಲ್ ಇನ್ಫಾರ್ಮ್ ಡಿಸಿಷನ್ ಆ್ಯಂಡ್ ಸಿ ಪಾಸಿಟಿವ್ ಔಟ್ಕಮ್ಸ್ ಯುವ ಕಾನ್ಫಿಡೆನ್ಸ್ ಈಸ್ ಯು ಯು ವಿಲ್ ಯು ವಿಲ್ ಹಾವ್ ಅ ಕಾನ್ಫಿಡೆನ್ಸ್ ಇನ್ ಯುವರ್ ಎಬಿಲಿಟೀಸ್ ಅಂದರೆ ಸೊ ನಮಗೆ ನಾವು ತಗೊಂಡ ಡಿಸಿಷನ್ ಈಸ್ ವೆಲ್ ಇನ್ಫಾರ್ಮ್ ನಾವೆಲ್ಲ ಅರ್ಥ ಮಾಡಿಕೊಂಡು ಒಂದು ಸಿಚ್ಯುವೇಷನ್ ಬಗ್ಗೆ ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ಸ್ಟಡಿ ಮಾಡಿ ಅರ್ಥ ಮಾಡಿಕೊಂಡು ಡಿಸಿಷನ್ ತಗೊಂಡಾಗ ನಾವು ನೈಂಟಿ ನೈನ್ ಪಾಯಿಂಟ್ ನೈನ್ ನೈನ್ ಪರ್ಸೆಂಟ್ ತಪ್ಪಾಗೋಲ್ಲ ಆ ಡಿಸಿಷನ್ನಿಂದ ಪಾಸಿಟಿವ್ ಔಟ್ಕಮ್ಸ್ ಇರುತ್ತೆ ಸೊ ಆಸ್ ರಿಸಲ್ಟ್ ಏನಾಗುತ್ತೆ ಅಂದ್ರೆ ನಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ ನಮ್ಮ ಎಬಿಲಿಟೀಸ್ ಮೇಲೆ ಸೊ ಕಮಿಂಗ್ ಟು ದ ಸೆಕೆಂಡ್ ಪಾಯಿಂಟ್ ರಿಡ್ಯೂಸ್ ಪ್ಯಾರಲೈಸಿಂಗ್ ರೈಟ್ ಸೊ ನಮಗೆ ಯಾವುದೋ ಒಂದು ವಿಷಯದ ಬಗ್ಗೆ ವಿಚಾರದ ಬಗ್ಗೆ ನಮ್ದೇ ಡಿಸಿಷನ್ ತಗೊಳಕ್ ಆಗಲ್ಲ ನಮ್ಗೆ ಯಾರಾದ್ರೂ ಯಾರಾದ್ರೂ ಫ್ಯಾಮಿಲಿ ಯಾರಾದ್ರೂ ಹೇಳಬೇಕು ಅಥವಾ ಫ್ರೆಂಡ್ಸ್ ಯಾರಾದ್ರೂ ಹೇಳಬೇಕು ಅಥವಾ ಮೆಂಟೋರ್ ಯಾರಾದ್ರೂ ಹೇಳಬೇಕು ಸೊ ದಿಸ್ ಇಸ್ ಕೈಂಡ್ ಆಫ್ ಇನ್ ಆರ್ ವಿ ಆರ್ ಸೆಕೆಂಡ್ ಗೆಸ್ಸಿಂಗ್ ಆರ್ ಡಿಸಿಷನ್ ಅಂದ್ರೆ ನಮ್ಗೆ ಯಾರೋ ಓಕೆ ಸೆನ್ ಮಾಡಪ್ಪ ಅಥವಾ ಈ ತರ ಅಂದ್ರೆ ನಾವು ಮಾಡ್ತೀವಿ ಸೊ ಇದು ಬೇಸಿಕಲಿ ಏನಾಗುತ್ತೆ ಅಂದ್ರೆ ವಿ ಆರ್ ವೆಯ್ಟಿಂಗ್ ಫಾರ್ ಸಂಬಡಿ ಎಲ್ಸಸ್ ವ್ಯಾಲಿಡೇಷನ್ ರೈಟ್ ಸೊ ನಮ್ಗದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಾನ್ಫಿಡೆನ್ಸ್ ಇರೋಲ್ಲ ಸೊ ಆ ಥರ ಆದಾಗ ಸ್ಟ್ರೆಸ್ ಜನರೇಟ್ ಆಗುತ್ತೆ ಸೊ ಇಫೆಕ್ಟಿವ್ ಡಿಸಿಷನ್ ಮೇಕಿಂಗ್ ರಿಡ್ಯೂಸ್ ಸ್ಟ್ರೆಸ್ ಆ್ಯಂಡ್ ಅಲೌಸ್ ಯು ಟು ಮೂವ್ ಫಾರ್ವರ್ಡ್ ವಿತ್ ಕ್ಲಾರಿಟಿ ಸೊ ಈ ಥರ ಇಂಡಿಸಿಷನ್ ಮತ್ತೆ ಸೆಲ್ಫ್ ಗೆಸಿಂಗ್ ನ ಕಡಿಮೆ ಮಾಡಿದಾಗ ನಮಗೆ ಇಫೆಕ್ಟಿವ್ ಆಗಿ ಡಿಸಿಷನ್ ತಗೊಳಕ್ಕಾಗುತ್ತೆ ಸೊ ಅಂಡ್ ಆಲ್ಸೋ ತರ್ಡ್ ಪಾಯಿಂಟ್ ಇಸ್ ಗ್ರೇಟರ್ ಕಂಟ್ರೋಲ್ ಸೊ ಟೇಕಿಂಗ್ ಓನರ್ಶಿಪ್ ಆಫ್ ಯುವರ್ ಚಾಯ್ಸಸ್ ಎಂಪರ್ಸ್ ಯು ಟು ಶೇಪ್ ಯುವರ್ ಓನ್ ಡೆಸ್ಟಿನಿ ರೈಟ್ ಯು ಆರ್ ನಾಟ್ ಪ್ಯಾಸಿವ್ಲಿ ಯು ನೋ ರಿಯಾಕ್ಟಿಂಗ್ ಟು ಯುವರ್ ಲೈಫ್ ಯು ಆರ್ ಆ್ಯಕ್ಟಿಂಗ್ ಯು ನೋ ಯು ಆರ್ ಆಕ್ಟಿವ್ಲಿ ಡಿರೆಕ್ಟಿಂಗ್ ಇಟ್ ಅಂದ್ರೆ ಸೊ ನಮ್ಮ ನಮ್ಮ ಲೈಫಲ್ಲಿ ಏನಾಗಬೇಕು ನನಗೆ ಏನಾಗಬೇಕು ಇರುತ್ತೋ ಅದನ್ನ ನಾವ್ ಓನರ್ಶಿಪ್ ತಗೋಬೇಕು ಅಂದ್ರೆ ನಮಗ್ ಕಂಟ್ರೋಲ್ ಇರ್ಬೇಕು ನಮ್ಮ ಚಾಯ್ಸ್ ಅಲ್ಲಿ ಸೊ ಆತರ ಆದಾಗ ಆದಾಗ ನಮ್ಗೆ ಕರೆಕ್ಟ್ ಆಗಿ ಕ್ಲಿಯರ್ ಆಗಿ ಅದ್ರ ಬಗ್ಗೆ ಕಾನ್ಫಿಡೆನ್ಸ್ ಬರುತ್ತೆ ಅಂಡ್ ಆಲ್ಸೋ ನಮ್ ಡೆಸ್ಟಿನಿಗೆ ಹೋಗೋಕೆ ಈಸಿ ಆಗುತ್ತೆ ರೈಟ್ ಸೊ Now just passively, lifefully now we rode. So now actively nam lifely uh now direct martivi. So it with this will uh, we are having a greater control um, on our decision decision-making ability, right? And the fourth point is personal growth. Okay, the process of making decision uh learning from both success and failures. ಫಾಸ್ಟರ್ಸ್ ಗ್ರೋತ್ ಆ್ಯಂಡ್ ಹೆಲ್ ಹೆಲ್ಪ್ಸ್ ಟು ರಿಫೈನ್ ಅವರ್ ಜಜ್ಮೆಂಟ್ ಸೊ ಬೇಸಿಕಲಿ ಇಟ್ಸ್ ವೆರಿ ವೆರಿ ಕ್ರೂಷಿಯಲ್ ಫಾರ್ ಅಸ್ ಆ್ಯಸ್ ದ ಟ್ರಾವೆಲರ್ಸ್ ಆಫ್ ದಿಸ್ ಲೈಫ್ ಅಲ್ಲ ಸೊ ನಮಗೆ ಸಕ್ಸಸ್ಸು ಇರ್ಬೋದು ಅಥವಾ ಎಷ್ಟೋ ಫೇಲಿಯರ್ಸು ಇರ್ಬೋದು ಸೊ ಅದು ಅದೆರಡರಿಂದ ನಾವು ಈಕ್ವಲ್ ಆಗಿ ಪಾಠ ಕಲಿಬೇಕು ಸೊ ಆ ಪಾಠ ಕಲ್ತಿದ್ರಿಂದ ನಾವು ಇಂಪ್ಲಿಮೆಂಟ್ ಮಾಡಬೇಕು ನಮ್ಮ ನೆಕ್ಸ್ಟ್ ಮೂವ್ಗೆ ರೈಟ್ ಸೊ ದ್ಯಾಟ್ ಹೆಲ್ಪ್ಸ್ ಇಟ್ ಫಸ್ಟ್ ಅ ಗ್ರೋತ್ ಅಂಡ್ ಹೆಲ್ಪ್ಸ್ ಟು ರಿಫೈನ್ ಅ ಜಡ್ಜ್ಮೆಂಟ್ ಸೊ ಈ ಥರ ನೆಗೆಟಿವ್ ಇನ್ ಆರ್ ಇಂದ ನಾನು ಈ ತರ ಪಾಠ ಕಲಿತೆ ಸೊ ಇದ್ರಿಂದಾಗಿ ಸೊ ಇಟ್ ಹೆಲ್ಪ್ಸ್ ಯುವರ್ ನೆಕ್ಸ್ಟ್ ಜಡ್ಜ್ಮೆಂಟ್ ರೈಟ್ ಸೊ ಓವರ್ ಆಲ್ ಪರ್ಸನಲ್ ಗ್ರೋಥ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ ಅಂಡ್ ಡಿಸೈಡಿಂಗ್ ಆನ್ ಅ ಕ್ಲಿಯರ್ ಡೈರೆಕ್ಷನ್ ಆ್ಯಂಡ್ ಆ್ಯಕ್ಟಿಂಗ್ ಆರ್ ಕ್ರೂಷಿಯಲ್ ಫಾರ್ ಅಚೀವಿಂಗ್ ಯೋರ್ ಗೋಲ್ ಸೊ ಇದೆಲ್ಲ ಈ ಥರ ಎಲ್ಲ ಮಾಡಿದಾಗ ಈ ಥರ ವೈ ಇಫೆಕ್ಟಿವ್ ಡಿಸಿಷನ್ ಮೇಕಿಂಗ್ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡಾಗ ನಮಗೆ ಗೋಲ್ ಅಚೀವ್ಮೆಂಟ್ಗೆ ಈಸಿ ಆಗುತ್ತೆ ಸೊ ಲೆಟ್ಸ್ ಮೂವ್ ಆನ್ ಟು ದ ಸೆಕೆಂಡ್ ಪಾರ್ಟ್ ಆಫ್ ದಿಸ್ ಡಿಸ್ಕಷನ್ ಸೊ ಫ್ರೇಮ್ ವರ್ಕ್ ಫಾರ್ ಇಫೆಕ್ಟಿವ್ ಡಿಸಿಷನ್ ಮೇಕಿಂಗ್ ಅಂದರೆ ಮೇಕಿಂಗ್ ಸೌಂಡ್ ಡಿಸಿಷನ್ಸ್ ಈಸೆಂಟ್ ಅಬೌಟ್ ಬ್ಲೈಂಡ್ ಇಂಟ್ಯೂಷನ್ ಅಲ್ಲ ಸೊ ನಾವು ಯಾವ್ದ್ರ ಬಗ್ಗೆ ಏನೋ ಡಿಸಿಷನ್ ತೆಗೋಬೇಕಿದ್ರೆ ನಾವು ನಾವು ಇಂಟ್ಯೂಷನ್ ಅಂತೀವಿ ಅಥವಾ ಗಟ್ ಫೀಲಿಂಗ್ ಅಂತೀವಿ ಸೊ ಸೊ ಬೇಸಿಕಲಿ ಈ ಲೈಫ್ ಲೈಫಲ್ಲಿ ಮೇಜರ್ ಡಿಸಿಷನ್ ತಗೊಳ್ಳೋದು ಇಟ್ಸ್ ನಾಟ್ ಓನ್ಲಿ ಅಬೌಟ್ ಇಂಟ್ಯೂಷನ್ ಇಟ್ಸ್ ಅ ಸ್ಟ್ರಕ್ಚರ್ಡ್ ಪ್ರಾಸೆಸ್ ದಟ್ ಕನ್ಸಿಡರ್ಸ್ ವೇರಿಯಸ್ ಫ್ಯಾಕ್ಟರ್ಸ್ ಟು ಅರೈವ್ ಎಟ್ ದ ಬೆಸ್ಟ್ ಪಾಸಿಬಲ್ ಚಾಯ್ಸ್ ಸೊ Now, methodically approach major life altering decision so here are some framework uh, framework to guide uh, uh, your decision making so according to me it would be define the defining a problem uh, uh, gathering a lot of information doing our homework doing a good research on that particular decision identifying our goals evaluate our options and consider our values okay and also uh, we have to weigh, weigh the risks and rewards, uh, considering uh, our gut feeling, uh, making a choice and taking action and evaluate and learn. So it is two points there? Uh, these are the framework for effective decision making. No dana, so uh, clearly identify the situation or issue requiring your uh, requiring a decision. What are your options? Be specific as possible. So, correct decision tagobekidre ಫಸ್ಟ್ ನಮಗೆ ಸಿಚುವೇಶನ್ ಅರ್ಥ ಆಗಬೇಕು ನಾನು ಯಾವ ಸಿಚುವೇಶನ್ ಇದರಲ್ಲಿ ಇದ್ದೀನಿ ಏನು ಇಶ್ಯೂ ಇದೆ ನನಗೆ ಸೊ ಯಾವ ಇಶ್ಯೂಗೆ ನಾನು ಡಿಸಿಷನ್ ತಗೋಬೇಕು ಯಾವ ಇಶ್ಯೂದು ಡಿಸಿಷನ್ ತಗೊಳ್ಳೋದು ಇಸ್ ಮೈ ಫಸ್ಟ್ ಪ್ರಯಾರಿಟಿ ಓಕೆ ಆ್ಯಂಡ್ ಈ ಡಿಸಿಷನ್ ತಗೋಬೇಕಿದೆ ನನಗೇನೆಲ್ಲ ಆಪ್ಷನ್ ಇದೆ ನಾನು ಇಂಡಿಪೆಂಡೆಂಟ್ ಆಗಿ ತೊಗೋಬೋದಾ ಅಥವಾ ನನ್ನ ಮೇಲೆ ಡಿಪೆಂಡೆಂಟ್ ಆಗಿ ಯಾರಿದ್ದಾರೆ ಸೊ ನನ್ನ ಈ ಡಿಸಿಷನಿಂದ ನನ್ನ ಜೊತೇಲಿ ಜೀವನ ಮಾಡೋರಿಗೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಇಟ್ ಕುಡ್ ಬಿ ಎ ಪಾಸಿಟಿವ್ ಇಂಪ್ಯಾಕ್ಟ್ ಆರ್ ಅ ನೆಗೆಟಿವ್ ಇಂಪ್ಯಾಕ್ಟ್ ಸೊ ವಿ ಹ್ಯಾವ್ ಟು ಬಿ ವೆರಿ ಸ್ಪೆಸಿಫಿಕ್ ಆ್ಯಸ್ ಪಾಸಿಬಲ್ ಓಕೆ ಮತ್ತೆ ನೆಕ್ಸ್ಟ್ ಪಾಯಿಂಟ್ ಬಂದು ನಾವು ಆ ಡಿಸಿಷನ್ ಬಗ್ಗೆ ಲಾಟ್ ಆಫ್ ಇನ್ಫಾರ್ಮೇಶನ್ ಯಾದ ಮಾಡಬೇಕು ಸೊ ಅದ್ರ ಬಗ್ಗೆ ರಿಸರ್ಚ್ ಮಾಡಬೇಕು ಕಲೆಕ್ಟ್ ರಿಲೆವೆಂಟ್ ಇನ್ಫಾರ್ಮೇಷನ್ ಅದ್ರ ಬಗ್ಗೆ ಆಮೇಲೆ We, uh, we can also talk to experts, weigh all the sides of that particular issue or that particular goal. Okay. Uh, <clears throat> ಆ್ಯಂಡ್ ಕನ್ಸಿಡರ್ ಎನಿ ಪೊಟೆನ್ಷಿಯಲ್ ರಿಸ್ಕ್ಸ್ ಸೊ ಇದಕ್ಕೊಂದು ಒಳ್ಳೆ ಎಕ್ಸಾಂಪಲ್ ಅಂದರೆ ವೆನ್ ಐ ವಾಸ್ ಡಿಸೈಡಿಂಗ್ ಟು ಡೂ ಮೈ ಪಿ ಎಚ್ ಡಿ ಐ ರಿಯಲಿ ಡಿಡ್ ಮೈ ಹೋಮ್ ವರ್ಕ್ ಓಕೆ ಸೊ ನನಗೆ ನಾನು ಜಪಾನ್ ಜಪಾನಲ್ಲಿದ್ದೆ ಸೊ ಅವಾಗ ನನಗೆ ಹೈಯರ್ ಸ್ಟಡೀಸ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು ಸೊ ಆಲ್ಸೋ ಮೈ ಮೈ ಇಂಟೆನ್ಷನ್ ವೋಸ್ ಟು ಸರ್ವ್ ದ ಕಮ್ಯುನಿಟಿ ಇನ್ ಒನ್ ಆಫ್ ದ ವೇ ಆಸ್ ಅ ಡೆಂಟಿಸ್ಟ್ ಆಬ್ವಿಯಸ್ಲಿ ವಿ ಡೂ ಸರ್ವ್ ದ ಕಮ್ಯುನಿಟಿ ಬಟ್ ಬಟ್ ಇನ್ ಅಡಿಷನ್ ಟು ದಹ್ ನಮ್ಗೆ ಸೌತ್ ಇಂಡಿಯಾ ನಲ್ಲಿ ಪೀಪಲ್ ಆರ್ ವೆರಿ ಪ್ರೌಡ್ ಟು ಕ್ಯಾನ್ಸರ್ಸ್ ಅಲ್ಲ ಓರಲ್ ಕ್ಯಾನ್ಸರ್ಸ್ ತುಂಬ ಇಡೀ ವರ್ಲ್ಡ್ ಅಲ್ಲೇ ನಾವು ಅದರಲ್ಲಿ ಆಲ್ಮೋಸ್ಟ್ ತುಂಬಾ ಮುಂದಿದ್ದೀವಿ ಅಂದ್ರೆ ಓರಲ್ ಕ್ಯಾನ್ಸರ್ ಪ್ರೋನ್ ರಿಸ್ಕ್ ಕ್ಯಾಟಗರಿ ನಮ್ದು ಸೊ ಅದು ನಾನು ತುಂಬ ನೋಡಿದ್ದೆ ಡೆಂಟಲ್ ಸ್ಟೂಡೆಂಟ್ ಆಗಿ ಸೊ ದ್ಯಾಟ್ ವಾಸ್ ಮೈ ಕೈಂಡ್ ಆಫ್ ಮೋಟಿವೇಶನ್ ಟು ಪರ್ಸ್ಯೂ ರಿಸರ್ಚ್ ಕರಿಯರ್ ಓಕೆ ಸೊ ಅದ್ರ ಬಗ್ಗೆ ನಾನು ರಿಸರ್ಚ್ ಮಾಡಿ ನನ್ಗೆ ಗೊತ್ತಿತ್ತು ಸೊ ದಿಸ್ ಇಸ್ ಅ ವೆರಿ ಗುಡ್ ಟಾಪಿಕ್ ಇದು ನನಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಮಾತ್ರನೇ ಅಲ್ಲ ದಿಸ್ ಇಸ್ ಅ ವೆರಿ ಗುಡ್ ರಿಸರ್ಚ್ ಏರಿಯಾ ಯಾಕೆಂದರೆ ಜಪ್ ಜಪಾನ್ ಇಸ್ ವೆರಿ ವೆಲ್ ಅಡ್ವಾನ್ಸ್ಡ್ ಸ್ಟೇಟ್ ಆಫ್ ದ ಚೆಕ್ ಟೆಕ್ನಾಲಜೀಸ್ ಇದೆ ಸೊ ಐ ಕ್ಯಾನ್ ಗೆಟ್ ಅ ವೆರಿ ಗುಡ್ ಎಕ್ಸ್ಪೋಜರ್ ಟು ದಿಸ್ ಟಾಪಿಕ್ ಅಂತ ಅನ್ಸ್ಕೊಂಡು ಅದ್ರ ಬಗ್ಗೆ ನಾನು ರಿಸರ್ಚ್ ಮಾಡಿದ್ದೆ ಅದಲ್ದೆ ಐ ಆಲ್ಸೋ ಕನ್ಸಲ್ಟೆಡ್ ಮೈ ಪ್ರೊಫೆಸರ್ಸ್ ಓಕೆ ಸೊ ನನ್ನ ಡೆಂಟಲ್ ಸ್ಕೂಲ್ ಇದ್ದ ಪ್ರೊಫೆಸರ್ನ ಕನ್ಸಲ್ಟ್ ಮಾಡಿದೆ ನಾನು ಅವ್ರ ಹತ್ರ ಈ ತರ ಟಾಪಿಕ್ ಈ ತರ ನನಗೆ ಇಂಟ್ರೆಸ್ಟ್ ಇದೆ ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸೊ ಐ ಕನ್ಸಲ್ಟೆಡ್ ಆಲ್ ಮೇಲ್ ಪ್ರೊಫೆಸರ್ಸ್ ಓಕೆ ಸೊ ನನ್ಗೆ ಆವಾಗ ಅವಾಗ ಇದೆಲ್ಲ ಸೋಷಿಯಲ್ ಮೀಡಿಯಾ ಇದ್ದಿಲ್ಲ ಇಟ್ ಇಸ್ ಲೈಕ್ ಟೆನ್ ಇಯರ್ಸ್ ಟೆನ್ ಫಿಫ್ಟೀನ್ ಇಯರ್ಸ್ ಆಗೋ ಅಲ್ಲ ಅವಾಗ ಇದ್ದಿಲ್ಲ ಐ ಅವಾಗ ಜಸ್ಟ್ ಯಾವುದೋ ಇಮೇಲ್ ಇಮೇಲ್ ಅಷ್ಟೇ ಇತ್ತು ಸೊ ಇಮೇಲ್ ಅಲ್ಲಿ ಕಾಂಟ್ಯಾಕ್ಟ್ ನನ್ಗೆ ಎರಡೇ ಎರಡು ಮೂರು ಪ್ರೊಫೆಸರ್ಸ್ ಅಷ್ಟೇ ಇದ್ರು ಕಾಂಟ್ಯಾಕ್ಟ್ ಫಿಮೇಲ್ ಪ್ರೊಫೆಸರ್ಸ್ ಯಾರು ಕಾಂಟ್ಯಾಕ್ಟ್ ಇಮೇಲ್ ಎಲ್ಲ ಇದ್ದಿಲ್ಲ ಸೊ ಅನ್ಫಾರ್ಚುನೇಟ್ಲಿ ಐ ಕುಡಂಟ್ ರೀಚ್ ಔಟ್ ಟು ದೆಮ್ ಸೊ ಹೌ ಎವರ್ ಪ್ರೊಫೆಸರ್ಸ್ ರಿಯಲಿ ಹೆಲ್ಪ್ ಮೇ ಲಾಟ್ ಅವರು ತುಂಬಾ ಅವ್ರ ಅವರ ನ ಶೇರ್ ಮಾಡಿದ್ರು ಅವ್ರಿಗೆಲ್ಲರೂ ಅವ್ರ ಲೈಫ್ ಪಾರ್ಟ್ನರ್ಸ್ ಅವ್ರ ವೈಫ್ಸ್ ಎಲ್ಲರೂ ಪ್ರೊಫೆಸರ್ಸ್ ಆಗಿದ್ರು ಸೇಮ್ ಕರಿಯರ್ ಇದ್ರು ಸೊ ದೇ ಗೇವ್ ಮಿ ರಿಯಲಿ ಗುಡ್ ಫ್ರೇಮ್ ವರ್ಕ್ ಅಂದ್ರೆ ಅವರಂದ್ರು ನಿಶಾ ಇಫ್ ಯು ಪರ್ಸ್ಯೂಯಿಂಗ್ ಪರ್ಸ್ಯೂಯಿಂಗ್ ಕ್ಲಿನಿಕಲ್ a subject specialty. you will have you know uh, uh, so and so uh, consequences or you know pros and cons uh, cons and if you're pursuing uh, uh, you know non-clinical speciality so I I was able to you know clearly weigh all the sides of my decision okay and also our family begin with so, so you also have to think about all these aspects and so i was really uh, fortunate to have these professors uh, while i was deciding to pursue my phd okay atara and then uh, we need to identify our goals. So what are uh, what are you hoping to uh, achieve with this decision as an example and um, research in the you know community additional uh, additional help and I it also helped actually. So basically. ನಿಮ್ಮ ಡಿಸಿಷನ್ ಮೇಕಿಂಗ್ ಡಿಸಿಷನ್ ಇಂದ ಏನು ಗೋಲ್ ಅಚೀವ್ ಮಾಡಬೇಕು ಈಸ್ ಇಟ್ ಫಿನಾನ್ಷಿಯಲ್ ಬೆನಿಫಿಟ್ ಆರ್ ಏನೋ ತುಂಬಾ ಅರ್ನ್ ಮಾಡೋದು ನಿಮ್ಮ ಗೋಲ್ ಇರು ಇರುತ್ತಾ ಅಥವಾ ಮೆಂಟಲ್ ಪೀಸ್ ಇರುತ್ತಾ ಸೋಷಿಯಲ್ ಇಂದ ಆ ತರ ಇರುತ್ತಾ ಅಥವಾ ಬೇರೆ ಏನಾದರೂ ಇರುತ್ತಾ ಸೊ ಏನು ಗೋಲ್ ಅಂತ ನಿಮ್ಗೆ ಕರೆಕ್ಟಾಗಿ ಗೊತ್ತಿರಬೇಕು ಸೊ ಅಂಡರ್ಸ್ಟ್ಯಾಂಡಿಂಗ್ ಯುವರ್ ಗೋಲ್ಸ್ ಹೆಲ್ಪ್ಸ್ ಯು ಟು ಇ ವ್ಯಾಲ್ಯೂಯೇಟ್ ಯುವರ್ ಆಪ್ಷನ್ಸ್ ದಟ್ ಅಲೈನ್ ವಿತ್ ವಾಟ್ ಟ್ರೂಲಿ ಮ್ಯಾಟರ್ಸ್ ಟು ಯು ಇಟ್ಸ್ ರಿಯಲಿ ಇಂಪಾರ್ಟೆಂಟ್ ಸೊ ಇದೆಲ್ಲ i as uh, is my personal opinion get 20 cell so um, after i uh, you know i did, uh, i took certain decision with the help of my mentors uh, uh, i am um, so th thankfully uh, i was able to uh, take right decisions so uh, usually idala gala unless you have a really uh, you know good uh, um, Guidance so, uh, so basically, namge uh, yao uh, truly aligns with the yao option aligns with our uh, goals and what truly matters. And important we need to identify our goals, okay. And the next one is evaluate your options, okay. Analyze each option. So, one the decision, tago bikidriga, none case ಎಗೇನ್ ಆಮ್ ಕಮಿಂಗ್ ಬ್ಯಾಕ್ ಟು ನನಗೆ ಅದೇ ಈಸಿ ಎಕ್ಸ್ ಆಗುತ್ತೆ ನಿಮ್ಗೆ ಹೇಳೋಕ್ಕೆ ಸೊ ನನ್ನ ವಿಚಾರದಲ್ಲಿ ನನಗೆ ಆಪ್ಷನ್ಸ್ ಇತ್ತು ಸೊ ಐ ಡಿಸೈಡೆಡ್ ಮೈ ಯು ಹೈಯರ್ ಸ್ಟಡೀಸ್ ಪಿ ಎಚ್ ಡಿ ಅಂತ ಐ ಡಿಸೈಡೆಡ್ ಮೈ ಸಬ್ಜೆಕ್ಟ್ ಆಫ್ ಇಂಟ್ರೆಸ್ಟ್ ಅದು ಡಿಸೈಡ್ ಮಾಡಿದೆ ಸೊ ನೆಕ್ಸ್ಟ್ ವಾಸ್ ದ ಸ್ಕೂಲ್ ಅಂದರೆ ಕಾಲೇಜ್ ಆರ್ ಯುನಿವರ್ಸಿಟಿ ಯಾವ ಯೂನಿವರ್ಸಿಟಿ ಹೋಗ್ಬೇಕು ಸೊ ಐ ಹ್ಯಾಡ್ ಮಲ್ಟಿ ಮಲ್ಟಿಪಲ್ ವೆರಿ ವೆರಿ ವೆಲ್ ರೆಕಗ್ನೈಸ್ಡ್ ವರ್ಲ್ಡ್ ರ್ಯಾಂಕಿಂಗ್ ಯುನೋ ಒನ್ ಟು ಟುನೋ ಟೆನ್ ರ್ಯಾಂಕಿಂಗ್ ಅಂಡ್ರಲ್ಲಿರೋ ಸ್ಕೂಲ್ಸ್ ಆಪ್ಷನ್ಸ್ ಇತ್ತು ನನಗೆ ಸೊ ಯಾವ ಆಪ್ಷನ್ನು better on the pros and cons and potential outcomes uh, and how well each option aligns with your goals and values and now uh, um, we must be able to evaluate evaluate marbeko so ಏನಾಯ್ತು ಅಂದ್ರೆ ಐ ವಾಸ್ ಐ ವಾಸ್ ಬೇಸ್ಡ್ ಇನ್ ಟೋಕಿಯೋ ಅಲ್ಲ ಸೊ ನನಗೆ ಫ್ಯಾಮಿಲಿ ಇತ್ತು ನನಗೆ ನಾನು ಸ್ಟೂಡೆಂಟ್ ಮಾತ್ರ ಅಲ್ಲ ನಾನೊಂದು ವೈಫ್ ಆಗಿದ್ದೆ ನಾನೊಂದು ಮದರ್ ಆಗಿದ್ದೆ ಸೊ ಇದೆಲ್ಲ ರೆಸ್ಪಾನ್ಸಿಬಿಲಿಟಿ ಇತ್ತು ನನಗೆ ಸೊ ಇದನ್ನ ಮ್ಯಾನೇಜ್ ಮಾಡ್ಕೊಂಡು ಮಾಡಬೇಕಿದ್ರೆ ಇನ್ ಅಡಿಷನ್ ಟು ದ್ಯಾಟ್ ನನಗೆ ಟೋಕಿಯೋ ಮೆಡಿಕಲ್ ಆ್ಯಂಡ್ ಡೆಂಟಲ್ ಇಸ್ ಅ ವೆರಿ ವೆಲ್ ರೆಕಗ್ನೈಸ್ಡ್ ಜಪಾನಲ್ಲೇ ಟಾಪ್ ನಂಬರ್ ಸ್ಕೂಲ್ ಅದು ಇದು ಇಟ್ ಇಸ್ ಅ ಪಬ್ಲಿಕ್ ಸ್ಕೂಲ್ ಅಂದರೆ ಗೌರ್ಮೆಂಟ್ ಸ್ಕೂಲ್ ಅದು ಅಂಡ್ ಆಲ್ಸೋ ವರ್ಲ್ಡ್ ರ್ಯಾಂಕಿಂಗು ನಂಬರ್ ಟೂ ಇತ್ತು ನಾನು ಟೀಚರ್ ಬೇಕಿದ್ರೆ ಮತ್ತೆ ಈಗ ಒನ್ ಟೂ ತ್ರೀ ಕ್ಯಾಟಗರಿಲ್ ಇದೆ ಅದು ಅದು ಎಲ್ಲ ನೋಡ್ಕೊಂಡೆ ನನಗೆ ಕಮ್ಯೂಟು ಹತ್ರ ಆಯ್ತು ನಾನು ಬೇರೆ ನಂದು ಹಸ್ಬೆಂಡ್ ಮಗನ ಬಿಟ್ಟು ಬೇರೆ ಸ್ಟೇ ಮಾಡೋ ಅವಶ್ಯಕತೆ ಇದ್ದಿಲ್ಲ ಸೊ ನನ್ಗೆ ಅದೆಲ್ಲ ಎಲ್ಲ ನನಗೆ ಕೂಡ್ ಬಂತು ಯೂನಿವರ್ಸಿಟಿಗೆ ಸೊ ಅದಕ್ಕೋಸ್ಕರ ನಾನು ಅದನ್ನ ಅನಲೈಸ್ ಮಾಡಿ ಬೇರೆ ಯೂನಿವರ್ಸಿಟಿಗಿಂತ ಇದು ಒಳ್ಳೆದಿದೆ ಅಂತ ನಾನು ಅದನ್ನ ಚೂಸ್ ಮಾಡಿದೆ ಸೊ I I've evaluated my options and then I was clearly able to uh, analyze the pros and cons. Coming to consider our values. So your values are your guiding principles. Okay. Does your decision reflect what uh, what's important to you? This is very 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 important. Um, again, one of the you know things that we are not able to um, look deep in in our twenties So so our values in life only. Our guiding principles no. ಏನಿರುತ್ತೆ ನಮ್ಮ ಮನಸ್ಸಲ್ಲಿ ನಮ್ಗೆ ಯಾವ ತರ ನಮ್ಗೆ ಬೇಸಿಕಲಿ ನಮ್ ಈ ವ್ಯಾಲ್ಯೂಸ್ ಮತ್ತೆ ಈ ಫೈಂಡ್ ಗೈಡಿಂಗ್ ಪ್ರಿನ್ಸಿಪಲ್ಸ್ ಎಲ್ಲ ನಾವು ಬೆಳೆದ್ ಬಂದಿರೋ ರೀತಿಲಿರುತ್ತೆ ಅದು ನಮ್ ನಾ ಹುಟ್ಟದಿಂದ ಸಾಯೋವರೆಗೂ ನಮ್ ಜೊತೆನೆ ಇರುತ್ತೆ ಸೊ ಇದಕ್ಕೆ ಎಲೈನ್ ಆಗೋ ಡಿಸಿಷನ್ಸ್ ನಾವು ಯೂಜ್ವಲಿ ತಗೊಳ್ತೀವಿ ಇದಕ್ಕೆ ಎಲೈನ್ ಆಗಿಲ್ಲದೆ ಇರೋ ಡಿಸಿಷನ್ ತಗೊಂಡ್ರೆ ಮೇ ಬಿ ವಿ ಮೈಟ್ ರಿಗ್ರೆಟ್ ಲೇಟರ್ ಆನ್ ಅವರ್ ಲೈಫ್ಸ್ ಓಕೆ ಕಮಿಂಗ್ ಟು ದ ನೆಕ್ಸ್ಟ್ ಪಾಯಿಂಟ್ ವೈದ್ ರಿಸ್ಕ್ಸ್ ಅಂಡ್ ರಿವಾರ್ಡ್ಸ್ ಸೊ ಎವ್ರಿ ಡಿಸಿಷನ್ ಕ್ಯಾರೀಸ್ ಸಮ್ ಡಿಗ್ರಿ ಆಫ್ ರಿಸ್ಕ್ ಅಲ್ವಾ ಯಾವುದೇ ಈಗ ಸೇ ಫಾರ್ ಇನ್ಸ್ಟೆನ್ಸ್ ಒಂದು ಸಾರಿ ತಗೊಳ್ತೀವಿ ಅಂತ ಅನ್ಕೊಳ್ಳಿ ಸೊ ರೇಷ್ಮೆ ಸಾರಿ ತಗೊಳ್ತೀವಿ ಸೊ ಸೊ ರೇಷ್ಮೆ ಸ್ಯಾರಿ ತಗೊಳ್ತೀವಿ ಡಿಸೈಡ್ ಮಾಡ್ತೀವಿ ಸೊ ಯಾವುದೋ ಒಂದು ಶಾಪ್ಗೆ ಹೋಗ್ತೀವಿ ಸೊ ಸೊ ಸೇ ಫಾರ್ ಇನ್ಸ್ಟೆನ್ಸ್ ಮೈಸೂರ್ ಸಿಲ್ಕ್ ಇಸ್ ಅವರ್ ಬ್ರ್ಯಾಂಡ್ ಅಂತ ಅನ್ಕೊಳ್ಳೋಣ ಸೊ ಮೈಸೂರ್ ಸಿಲ್ಕ್ ಸಾರಿ ಬೇಕು ಅಂತ ಹೇಳಿ ಯಾವುದೋ ಒಂದು ಹೋಗ್ತೀವ ಬಟ್ ಸೊ ಸಮ್ ಆಫ್ ಅಸ್ ಮೈ ನಾಟ್ ನೋ ಆರ್ ಮೆಜಾರಿಟಿ ಅಸ್ ನೋ ನೌ ಯಾಕೆಂದ್ರೆ ಮೈಸೂರು ಸಿಲ್ಕ್ ಸಾರಿ ಈಸ್ ಓನ್ಲಿ ರಿಲಯಬಲ್ ವೆನ್ ಯು ಬಾಟ್ ಫ್ರಮ್ ಕೆ ಎಸ್ ಐ ಸಿ ಸರ್ಟಿಫೈಡ್ ಗೌರ್ಮೆಂಟ್ ಸರ್ಟಿಫೈಡ್ ಶಾಪಿಂದ ತಗೊಂಡ್ರಷ್ಟೇನೆ ಅವ್ರು ಸೀಲ್ ಇರೋ ಸ್ಯಾರಿ ಸೀಲ್ ಇರುತ್ತೆ ಆ ಸೀಲ್ ಇದ್ರಷ್ಟೇನೆ ಅದು ಒರಿಜಿನಲ್ ಅಂತ ಸೊ ಇದು ಈ ಪಾಯಿಂಟ್ ಯಾರಿಗೆಲ್ಲ ಎಷ್ಟು ಗೊತ್ತಿರುತ್ತೆ ಗೊತ್ತಿರಲ್ಲ ತಾನೆ ಸೊ ನಾವು ನಾವು ಹೋಗಿ ಯಾವುದೊಂದು ಶಾಪಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ಕೊಡಿ ಅಂದರೆ ಕೊಡಿ ಅಷ್ಟೇ ದುಡ್ಡು ಕೊಟ್ಟು ಬರ್ತೀವಿ ಬಟ್ ಯೂಶ್ವಲಿ ಅದು ಫೇಕ್ ಆಗಿರುತ್ತೆ ಸೊ ರಿಸ್ಕ್ okay this is a risk factor that is involved with that purchase if we really don't know or we have not uh, done our homework properly okay uh, so assess the potential uh, downsides and best benefits associated with each of these options okay studies irbodu moving to abroad nan bere video a a lot of pros and cons ಅದ್ರ ಅದ್ರ ವೇಸ್ ರಿಸ್ಕ್ಸ್ನ ವೇಸ್ ಮಾಡಬೇಕು ರಿವಾರ್ಡ್ಸ್ ನಾವು ವೇಸ್ಟ್ ಮಾಡಬೇಕಾಗುತ್ತೆ ನಾವು ಈ ಥರ ಡಿಸಿಷನ್ ತಗೊಳ್ಳುವಾಗ ನೆಕ್ಸ್ಟ್ ಪಾಯಿಂಟ್ ಕನ್ಸಿಡರ್ ದ ಗಟ್ ಫೀಲಿಂಗ್ ಓಕೆ ಇಂಟ್ಯೂಷನ್ ಕ್ಯಾನ್ ಪ್ಲೇ ಅ ವ್ಯಾಲ್ಯೂಯೇಬಲ್ ರೋಲ್ ನಮಗೆ ನಮ್ಮ ಗಟ್ ಫೀಲಿಂಗ್ ಅಂತಂತೀವಿ ನಾವು ಯಾವುದೋ ಒಂದು ಡಿಸಿಷನ್ ಮಾಡಬೇಕಿದ್ರೆ ಇದು ಮಾಡಿದ್ರೆ ಡೆಫಿನೆಟ್ಲಿ ನನಗೆ ಸಕ್ಸಸ್ ಇದೆ ಅಂತ ನಮ್ಗೆ ಹೇಳುತ್ತೆ ನಮ್ಮ ಇನ್ನರ್ ಅಸ್ಸಲ್ಲ ಗಟ್ ಫೀಲಿಂಗ್ ಸೊ ಲಿಸನ್ ಟು ಯೋರ್ ಇನ್ನರ್ ವಾಯ್ಸ್ ಬಟ್ but okay guys do not discount the logic and rational analysis okay very important again um, namge uh... ನಮ್ಗೆ ಗಟ್ ಫೀಲಿಂಗ್ ಗೊತ್ತಾಗುತ್ತೆ ಬಟ್ ಅದ್ರ ಬಿಹೈಂಡ್ ಇರೋ ನಾವು ಏನಾಗುತ್ತೀ ಏನಾಗ್ತೀವಿ ಸಮಟೈಮ್ಸ್ ಅಂದ್ರೆ ಆ ಒಂದು ಫ್ಲೋ ಅಲ್ಲಿ ಹೋಗ್ಬಿಡ್ತೀವಿ ಆ ಡಿಸಿಷನ್ಗೆ ನಮಗೆ ಸ್ಟೆಪ್ ಬ್ಯಾಕ್ ಮಾಡಿ ಒಂದ್ ಸ್ಟೆಪ್ ಹಿಂದೆ ಸರಿಸಿ ಸ್ಟಾಪ್ ಮಾಡಿ ಇದು ಈ ಲಾಜಿಕ್ ಈ ಡಿಸಿಷನ್ ಲಾಜಿಕ್ ಇದೆಯಾ ರ್ಯಾಷನಲ್ ಇದೆಯಾ ಅಂತ ಅನಾಲಿಸಿಸ್ ಮಾಡೋದಕ್ಕಿಂತ ಮುಂಚೆನೇ ಡಿಸಿಷನ್ ತಗೊಂಡಾಗಿರುತ್ತೆ ಸೊ ಡೋಂಟ್ ಡೂ ಸೊ ಗಿವ್ ಯೋರ್ ಸೆಲ್ಫ್ ಸಮ್ಟೈಮ್ ಈ ಒಂದು ಯು ಆರ್ ಗೋಯಿಂಗ್ ವಿತ್ ಯರ್ ಗಟ್ ಫೀಲಿಂಗ್ಸ್ ಅದಕ್ಕೆ ಲಾಜಿಕ್ ಮತ್ತೆ ರ್ಯಾಷನಲ್ ಅನಾಲಿಸಿಸ್ ಮಾಡಿಕೊಂಡು ಡಿಸೈಡ್ ಮಾಡಿ ನೆಕ್ಸ್ಟ್ ಒನ್ ಇಸ್ ಮೇಕ್ ಯೋರ್ ಚಾಯ್ಸ್ ಅಂದ್ರೆ ಬೇಸ್ಡ್ ಆನ್ ದೀಸ್ ಅನಾಲಿಸಿಸ್ ಚೂಸ್ ದ ಆಪ್ಷನ್ ದಟ್ ಅಲೈನ್ಸ್ ಬೆಸ್ಟ್ ವಿತ್ ಯೋರ್ ಗೋಲ್ಸ್ ವ್ಯಾಲ್ಯೂಸ್ ಅಂಡ್ ಓವರ್ ಆಲ್ ವೆಲ್ ಬೀಂಗ್ ಓಕೆ ಅಂಡ್ ಟೇಕ್ ಆಕ್ಷನ್ ಸೊ ಒನ್ಸ್ ನಾವಿದೆಲ್ಲ ಚಾಯ್ಸ್ ಮಾಡಿದ್ಮೇಲೆ ಟೇಕ್ ಆಕ್ಷನ್ ಡೋಂಟ್ ಲೆಟ್ ಅನಾಲಿಸ್ ಯುನೋ ಪ್ಯಾರಲೈಸ್ ಆರ್ ಹೋಲ್ಡ್ ಬ್ಯಾಕ್ ಯು ಹೋಲ್ಡ್ ಯು ಬ್ಯಾಕ್ ಓಕೆ ಸೊ ಬೇಸಿಕಲಿ ಈ ಅನಾಲಿಸಿಸ್ ಮಾಡಿ ಮೇಲೆ ಯು ನೋ ಇಟ್ಸ್ ಹಂಡ್ರೆಡ್ ಪರ್ಸೆಂಟ್ ಗೋಯಿಂಗ್ ಟು ವರ್ಕ್ ಇಟ್ ಇಸ್ ಕರೆಕ್ಟ್ ನಿಮ್ಗೆ ಅದು ಕರೆಕ್ಟ್ ಆಗಿದೆ ವ್ಯಾಲ್ಯೂಸ್ಗೆಲ್ಲ ಕರೆಕ್ಟ್ ಆಗಿದೆ ಅಂತ ಅಂದ್ಕೊಂಡು ನೀವು ಮತ್ತೆ ಅಲ್ಲಾಗಿ ಸ್ಟಾಪ್ ಮಾಡ್ತೀರಾ ಏನೋ ಒಂದು ಹಿಂಜರಿಕೆ ಏನೋ ಒಂದು ಅಂಜಿಕೆ ಯು ವಿಲ್ ಹಾವ್ ಸಮ್ Kind of uh, uh, feeling uh, or some kind of you know, uh, you, you don't um, uh, you know take action. So, they, I have seen multiple people, many people um, in multiple situations where very, very smart people, but they are not able to take action. Okay, uh, you uh, once you have made a decision, uh, take action and see it through. Decision, act, right decision. ಆದ್ರೆ ದ ಲಾಸ್ಟ್ ಒನ್ ಈಸ್ ಇವ್ಯಾಲ್ಯೂವೇಟ್ ಅಂಡ್ ಲರ್ನ್ ಸೊ ರಿಫ್ಲೆಕ್ಟ್ ಆನ್ ದಿ ಔಟ್ಕಮ್ ಸೊ ಒನ್ಸ್ ಈಗ ಡಿಸಿಷನ್ ತಗೊಂಡು ಅದ್ಮೇಲೆ ಆಕ್ಷನ್ ಮಾಡಿರ್ತಿರಲ್ಲ ಈಗ ನೀವು ಅಬ್ರಾಡ್ ಹೋಗಿರ್ತೀರ ಅಥವಾ ಹೊಸ ಜಾಬ್ ಮಾಡಿರ್ತೀರ ಜಾಯ್ನ್ ಆಗಿರ್ತೀರ ಅಥವಾ ಯೂನಿವರ್ಸಿಟಿ ಜಾಯ್ನ್ ಆಗಿರ್ತೀರ ಸೊ ಒನ್ಸ್ ಯು ಜಾಯ್ನ್ ಅಲ್ಲ ಅದಾದ್ಮೇಲೆ ರಿಫ್ಲೆಕ್ಟ್ ಮಾಡಿ ಸೊ ಏನಾಗಿರುತ್ತೆ ಸೊ ನಿಮ್ ಡಿಸಿಷನ್ ಔಟ್ಕಮ್ ಏನಾಗಿರುತ್ತೆ ಪಾಸಿಟಿವ್ ಇರ್ಬೋದು ನೆಗೆಟಿವ್ ಇರ್ಬೋದು ಈಗ ಅಬ್ರಾಡ್ ಮೂವ್ ಆಗಿರುದ್ರೆ ಪಾಸಿಟಿವ್ ಇರ್ಬೋದು ನೆಗೆಟಿವ್ ಇರ್ಬೋದು ಅಥವಾ ಹೊಸ ಜಾಬ್ ಸೇರಿ ಪಾಸಿಟಿವ್ ಇರ್ಬೋದು ನೆಗೆಟಿವ್ ಇರ್ಬೋದು ಸೊ ಅದ್ರ ಬಗ್ಗೆ ರಿಫ್ಲೆಕ್ಟ್ ಮಾಡಿ ಡಿಡ್ ಇಟ್ ಅಚೀವ್ ಯೋರ್ ಡಿಸೈರ್ಡ್ ರಿಸಲ್ಟ್ಸ್ ಅಂತ ಸೊ ನನಗೆ ನಾನು ಯೋಚನೆ ಮಾಡಿದ ರಿಸಲ್ಟ್ಸ್ ನ ಅಚೀವ್ ಮಾಡಕ್ ಆಗಿದ್ಯಾ ಯೂಶಲಿ ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಆಗಲ್ಲ ಬಟ್ ಇಫ್ ಯು ಕ್ಲೋಸ್ ಲೈಕ್ ಯು ನೋ ಸೆವೆಂಟಿ ಏಟಿ ಪರ್ಸೆಂಟ್ ಆದ್ರೂ ಐ ವುಡ್ ಸೇ ದಟ್ಸ್ ಅ ಸಕ್ಸಸ್ ಓಕೆ ದಟ್ಸ್ ಅ ವಿನ್ ಓಕೆ ಲರ್ನ್ ಫ್ರಮ್ ಯೋರ್ ಎಕ್ಸ್ಪೀರಿಯನ್ಸ್ ಅಂಡ್ ರಿಫೈನ್ ಯೋರ್ ಡಿಸಿಷನ್ ಮೇಕಿಂಗ್ ಪ್ರಾಸೆಸ್ ಫಾರ್ ದ ಫ್ಯೂಚರ್ ಓಕೆ ಇದರಿಂದ ಸೊ ದೀಸ್ ಆರ್ ಸಮ್ ಆಫ್ ದ ವೆರಿ a uh, crucial framework for effective decision uh, making okay the last uh, point is my tip. for strengthening your decision making skills okay uh, so becoming a confident decision maker uh, takes practice so uh, it it won't happen in a uh, in a day so ivattu ivattu okay i can be a very uh, a good decision maker and tagala so it's a it's a lifelong process again and it, it takes practice mindful practice okay so the few points uh, or the few tips i would like to suggest is develop critical thinking skills okay challenge as a uh, assumption okay practice decision making with uh, smaller choices seek a diverse perspective learn from mistakes uh, trust your gut uh, don't be afraid to say no okay so, coming to uh, the first point uh, or the first tip, so uh, how to develop critical thinking skills. So, hone your ability uh, to analyze information objectively, identify any bias, and weigh evidence very, very carefully. So, uh, usually, I think that might be a, that might be better now because of the uh, digitization of uh, things right so uh, but na nanu college especially nanella dental school not much of information was um, you know openly available um, ಸೊ ನಮ್ಗೆ ಯಾರಾದ್ರಾದ್ರೂ ಮೆಂಟೋರ್ಸ್ ಬೇಕಿತ್ತು ಅಥವಾ ಯಾರಾದರೂ ಫ್ಯಾಮಿಲಿ ಮೆಂಬರ್ಸ್ ಬೇಕಿತ್ತು ಸೊ ಯೂಶ್ವಲಿ ಏನಾಗ್ತಿತ್ತು ಅಂದ್ರೆ ದೋಸ್ ವರ್ ಬಯಾಸ್ಡ್ ಒಪಿನಿಯನ್ಸ್ ಓಕೆ ಸೊ ಅವಾಗ ಏನಾಗ್ತಿತ್ತು ಅಂದ್ರೆ ಆರ್ ಈವನ್ ಟೈಮ್ಸ್ ಈವನ್ ವಿದಿನ್ ಯುವರ್ ವೆರಿ ಕ್ಲೋಸ್ಡ್ ಫ್ಯಾಮಿಲಿ ನೆಟ್ವರ್ಕ್ ಯು ವಿಲ್ ನಾಟ್ ಗೆಟ್ ವೆರಿ ಕ್ಲಿಯರ್ ಕಟ್ ಒಪಿನಿಯನ್ಸ್ ಎಲ್ಲರದ್ದು ಒಪಿನಿಯನ್ ಅವ್ರದ್ದು ಬಯಾಸ್ ಇರುತ್ತೆ ಸೊ ಅದನ್ನ ಅನಲೈಸ್ ಮಾಡಕ್ ನಮ್ಗೆ ಕೆಪಾಸಿಟಿ ಇರಬೇಕು ಸೊ ಬೇಸಿಕಲಿ ಸೊ ನಾವು ಎಬಿಲಿಟಿನ ನಮ್ದಾಗಿಸ್ಕೋಬೇಕು ಸೊ ಅನಲೈಸಿಂಗ್ ಇನ್ಫಾರ್ಮೇಶನ್ ಯಾವ ತರ ಅಂತ ಗೊತ್ತಿರಬೇಕು ಯಾವ ತರ ಇದು ತಪ್ಪ ಅಭಿಪ್ರಾಯ ಇರ್ಬೋದು ಅಥವಾ ಬಯಾಜ್ಡ್ ಒಪಿನಿಯನ್ ಇರ್ಬೋದು ಆತರ ಆತರ ನಮಗೆ ಅದ್ರ ಎವಿಡೆನ್ಸ್ ಬೇಸ್ಡ್ ಆಯಿತು ಅಂತ ನಾವು ಕೇರ್ಫುಲಿ ಅದನ್ನ ಅನಲೈಸ್ ಮಾಡೋಕ್ಕೆ ಆಗ್ಬೇಕು ಸೊ ದಿಸ್ ಇಸ್ ಕ್ರಿಟಿಕಲ್ ಥಿಂಕಿಂಗ್ ಓಕೆ ಅಂಡ್ ಚಾಲೆಂಜ್ ದ ದಸಮ್ಷನ್ ಸೊ ಡೋಂಟ್ ಟೇಕ್ ಎನಿ ಥಿಂಗ್ ಅಟ್ ಫೇಸ್ ವ್ಯಾಲ್ಯೂ ಅಂದ್ರೆ ಸೊ ಯಾರಾದ್ರೂ ಹೆಂಗ ಅಂದ್ರೆ ಅದನ್ನು ಹಂಗೆ ತಟ್ಟಂತ ತಗೋಬೇಡಿ ಸೊ ಕ್ವಶನ್ ದೀಸ್ ಎಸಮ್ಷನ್ಸ್ ಅಥವಾ ನಿಮ್ಗೇನೋ ತಲೆ ಬಂದ್ರೆ ಅದನ್ನ ಹಂಗೆ ತಗೋಬೇಡಿ ಫೇಸ್ ವ್ಯಾಲ್ಯೂ ಅಲ್ಲಿ ಸೊ ಕ್ವಶನ್ ದೀಸ್ ಎಸಮ್ಷನ್ಸ್ ಅಂಡ್ ಕನ್ಸಿಡರ್ ಆಲ್ಟರ್ನೇಟಿವ್ ಪರ್ಸ್ಪೆಕ್ಟಿವ್ಸ್ ಬಿಫೋರ್ ರೀಚಿಂಗ್ ಅ ಕನ್ಕ್ಲೂಷನ್ ಸೊ ಇತರ ಯಾರೋ ಅಂದ್ರು ನನ್ಗೆ ಕ್ಲೋಸ್ ಫ್ರೆಂಡ್ ಅಂದ್ರು ಅಥವಾ ಯಾರೋ ಫ್ಯಾಮಿಲಿ ಅಂದ್ರು ಅಥವಾ ಮೆಂಟೋರ್ಸ್ ಅಂದ್ರು ತಕ್ಕಂತ ಅದನ್ನೇ ನೀವು ಅದನ್ನ ಇಂಟರ್ೇಟ್ ಮಾಡ್ಬೇಡಿ ಲೈಫ್ ಅಲ್ಲಿ ಸೊ ಜಸ್ಟ್ ಟೇಕ್ ಅಪ್ ಬ್ರೆತ್ ಆಂಡ್ ಕ್ವಶನ್ ದೀಸ್ ಓಕೆ ಕನ್ಸಿಡರ್ ಎನಿ ಆರ್ಟ್ ಅಲ್ಲದೆ ಬೇರೆ ಏನಾದರೂ ವೇಸ್ ಇರ್ಬೋದಾ ಅಥವಾ ಇದಕ್ಕೆ ಇನ್ನೇನು ಆಲ್ಟರ್ನೇಟಿವ್ ಅಪ್ರೋಚಸ್ ಇದೆ ಅಂತ ನೀವೇ ಚಾಲೆಂಜ್ ಮಾಡಿ ಇದನ್ನ ಓಕೆ ಅಂಡ್ ದೆನ್ ಪ್ರಾಕ್ಟಿಸ್ ಡಿಸಿಷನ್ ಮೇಕಿಂಗ್ ವಿತ್ ಸ್ಮಾಲರ್ ಚಾಯ್ಸಸ್ ಓಕೆ ಸ್ಟಾರ್ಟ್ ಬೈ ಮೇಕಿಂಗ್ ಸ್ಮಾಲರ್ ಡಿಸಿಷನ್ ಇನ್ ಯುವರ್ ಡೈಲಿ ಲೈಫ್ ದಿಸ್ ಹೆಲ್ಪ್ಸ್ ಯು ಬಿಲ್ಡ್ ಕಾನ್ಫಿಡೆನ್ಸ್ ಇನ್ ಯೋರ್ ಎಬಿಲಿಟಿ ಟು ಚೂಸ್ ಎಫೆಕ್ಟಿವ್ಲಿ ಅಂದ್ರೆ ನಾನು ಅಂದೆ ಅಲ್ಲ ನನ್ನ ಲಾಸ್ಟ್ ವೀಡಿಯೋದಲ್ಲಿ ಅಂದಿದ್ದೆ ಸೆಲ್ಫ್ ಕೇರ್ ಬಗ್ಗೆ ಸೊ ಸ್ಟಾರ್ಟ್ ವಿತ್ ಸ್ಮಾಲರ್ ಡೈಲಿ ರುಟೀನ್ ಅಂತ ಫೈವ್ ಟೆನ್ ಮಿನಿಟ್ಸ್ ಮೆಡಿಟೇಷನ್ ಇರ್ಬೋದು ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ವಾಕ್ ಇರ್ಬೋದು ಸ್ಮಾಲ್ ಸ್ಮಾಲ್ ಸ್ಮಾಲರ್ ಚಾಯ್ಸ್ ಇಂದ ಸ್ಟಾರ್ಟ್ ಮಾಡಿ ಬಿಗ್ಗರ್ ಚಾಯ್ಸ್ ಹೋಗ್ಬೇಡಿ ಅದ್ರಲ್ಲಿ ನಿಮಗೆ एंड यू नो दैट विल हेल्प यू टू डिसटर्ण सी डर्स पर्स्पेक्टिव अः टॉक टू टाइप्स ऑफ पीपल इट बी योर ट्रस्टेड फ्रेंड योर मेन्टो योर कॉलीस हू कैन ऑफर डईवर्स ओपिनियंस और योर फैमिली मेबर्स योर पेरेन्ट्स योर स्पाउस योर सिल्ली कजिन्स यारबू नि क्लोज अंत ಡೈವರ್ಸ್ ಪರ್ಸ್ಪೆಕ್ಟಿವ್ ಎಲ್ಲರ ಒಪಿನಿಯನ್ ತಗೊಳ್ಳಿ ಆಮೇಲೆ ನಿಮಗೆ ಯಾವ್ದು ಕರೆಕ್ಟ್ ಅಂತ ಅನ್ಸುತ್ತೋ ಆಮೇಲೆ ಡಿಸಿಷನ್ ಬನ್ನಿ ಸೊ ಲರ್ನ್ ಫ್ರಮ್ ಮಿಸ್ಟೇಕ್ಸ್ ಇಟ್ ವೆರಿ ಇಂಪಾರ್ಟೆಂಟ್ ವೆರಿ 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 ಕ್ರೂಷಿಯಲ್ ಎವ್ರಿ ವನ್ ಮೇಕ್ಸ್ ಮಿಸ್ಟೇಕ್ಸ್ ಅಲ್ವಾ ಸೊ ಮಿಸ್ಟೇಕ್ ಮಾಡೋದು ಮನುಷ್ಯನ ಸಹಜ ಗುಣ ರೈಟ್ ಸೊ ವಿ ಆಲ್ ಹ್ಯೂಮನ್ಸ್ ರೈಟ್ ಒನ್ ಆಫ್ ದಿ ಅದರ್ ವೇ ವಿಲ್ ಮೇಕ್ We are not superhuman. So, but the mistake in the now in Kalti important. Recognize our mistakes, recognize them as learning uh, opportunities, uh, um, not failures. Okay. So, definitely not failures. Okay. Each, each mistake will teach us a lesson. Coming to the next point or next tip would be trust your gut. Okay. Uh, learn to trust our intuition uh, or your intuition uh, within the framework of logical analysis i definitely i emphasize the fact that uh, or trusting your intuition is or gut feeling is very important uh, provided you are um, logically analyzing that okay gut feelings can often um, guide you in the right direction okay uh, don't be afraid to say no okay it's okay uh, to decline opportunities that don't resonate with your you know values okay saying no uh, empowers you to focus your energy on choices uh, that you know truly matters to you so these are some of the uh, tips um, ಟು ಸ್ಟ್ರೆಂಥನ್ ಯುವರ್ ಡಿಸಿಷನ್ ಮೇಕಿಂಗ್ ಸ್ಕಿಲ್ ಸೊ ಸೊ ಲೈಫ್ ಇನ್ ಯುವರ್ ಟರ್ಮ್ಸ್ ಇಸ್ ಆಲ್ ಅಬೌಟ್ ಟೇಕಿಂಗ್ ದ ರೇನ್ಸ್ ಆ್ಯಂಡ್ ನ್ಯಾವಿಗೇಟಿಂಗ್ ಯೋರ್ ಓನ್ ಜರ್ನಿ ಆಯ್ತಾ ನಾವೇ ನಮ್ಮ ಲೈಫ್ಗೆ ನಾವೇ ಹೊಣೆಗಾರರು ನಾವೇ ರೆಸ್ಪಾನ್ಸಿಬಲ್ ಸೊ ನಮ್ಮ ಲೈಫನ್ನ ನಾವೇ ಡಿಫೈನ್ ಮಾಡಬೇಕು ನಮ್ಮ ಲೈಫ್ ನಮ್ಮ ಲೈಫ್ ಒಂದು ಬುಕ್ ಅಂತ ಆದರೆ ಅದು ಫಸ್ಟ್ To chapter in the first page, in the last page, effective decision making empowers uh, you to do, you know, just that by embracing this framework and practicing these tips. You will cultivate confidence in your choices and um, take charge of your, um, you know, shaping your life uh, that aligns with your values and aspirations. Okay, uh, remember, independent woman. Um, ಆರ್ ನಾಟ್ ಎಫ್ರೈಡ್ ಟು ಮೇಕ್ ಡಿಸಿಷನ್ ಓಕೆ ಫ್ರೆಂಡ್ಸ್ ಇವತ್ತು ಇದುವರೆಗೂ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಟೇಕ್ ಕೇರ್ ಸ್ಟೇ ಹ್ಯಾಪಿ ಸ್ಟೇ ಹೆಲ್ದಿ ಬಾಯ್